ನಮಸ್ಕಾರ ವೀಕ್ಷಕರೇ, Om Shri Siddhi vinayak jyotish kendra YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸಿ ಕೊಡ್ತಾ ಇರೋದು ವೀಕ್ಷಕರೇ, ನೀರಿನಿಂದ ಯಾರನ್ನು ಯಾರನ್ನು ಬೇಕಾದರೂ ವಶೀಕರಣ ಮಾಡಿಕೊಳ್ಳಬಹುದು ವೀಕ್ಷಕರೇ. ವೀಕ್ಷಕರೇ, ನೀರಿಂದ ನೀವು ಯಾರನ್ನು ವಶ ಮಾಡ್ಕೊ ಮಾಡ್ಕೋಬೋದು ವೀಕ್ಷಕರೇ. ಹೌದು ವೀಕ್ಷಕರೇ, ನೀರು ಮತ್ತು ತುಳಸಿ ಎಲೆ, ನೀರಿನ ಒಳಗಡೆ ತುಳಸಿ ಎಲೆ ಹಾಕಿಬಿಟ್ಟು ವೀಕ್ಷಕರೇ, ನೀವು ತುಳಸಿ ಎಲೆ ಮೇಲೆ ಸ್ವಲ್ಪ, ಹೌದಾ, ಸ್ವಲ್ಪ ಅಂದರೆ ಒಂದೆರಡು ಕಾಳು ಸಕ್ಕರೆ ಹಾಕಬೇಕು ವೀಕ್ಷಕರೇ. ಸಕ್ಕರೆ ತುಳಸಿ ನೀರಾಗಿ ಹಾಕಿಬಿಟ್ಟು ವೀಕ್ಷಕರೇ, ನೀವು ತುಳಸಿ ಗಿಡದ ಕೆಳಗಡೆ ಕೂತ್ಕೊಂಡ್ಬಿಟ್ಟು ವೀಕ್ಷಕರೇ, ಎರಡು ಸಲ ಬಾಯಲ್ಲಿ ನೀರು ಹಾಕಿಬಿಟ್ಟು ಉಗುಳಿ ಮತ್ತು ಮಿಕ್ಕಿರೋ ನೀರನ್ನು ವೀಕ್ಷಕರೇ ಆ ತುಳಸಿ ಎಲೆಯ ಗಿಡದ ಕೆಳಗೆ ಹಾಕಬೇಕು ವೀಕ್ಷಕರೇ. ಹಾಕಿಬಿಟ್ಟು ವೀಕ್ಷಕರೇ, ನೀವು ಒಂದು ದಾರವನ್ನು ತೊಗೊಂಡ್ಬಿಟ್ಟು ವೀಕ್ಷಕರೇ, ಆ ತುಳಸಿ ಎಲೆಗೆ ಮಧ್ಯದಲ್ಲಿ ಚುಚ್ಚಿಬಿಟ್ಟು ಆ ದಾರ ಅದಕ್ಕೆ ಒಳಗೆ ಹಾಕಿಬಿಟ್ಟು ವೀಕ್ಷಕರೇ, ಆ ತುಳಸಿ ಎಲೆಗೆ ಕಟ್ಟಬೇಕು ವೀಕ್ಷಕರೇ. ಕಟ್ಟಿದ ಆದ ಆದ ನಂತರ ವೀಕ್ಷಕರೇ, ಓಂ ಅಷ್ಟಸಿದ್ಧಿ ವಶಂ ಪಟ್ ಸ್ವಹ ಈ ಮಂತ್ರವನ್ನು ನೀವು ಮೂರು ಬಾರಿ ಹೇಳಿಬಿಟ್ಟು ವೀಕ್ಷಕರೇ ಕಟ್ಟಬೇಕು ವೀಕ್ಷಕರೇ. ಕಟ್ಟಿದ ನಂತರ ವೀಕ್ಷಕರೇ, ನೀವು ಯಾರನ್ನು ವಶೀಕರಣ ಅಥವಾ ವಶ ಮಾಡ್ಕೋತೀರಲ್ವ, ವ್ಯಕ್ತಿ ಆಗಿರ್ಬೋದು, ಹೌದಾ, ಸ್ನೇಹಿತ ಆಗಿರ್ಬೋದು, ಶತ್ರುರಾಗಿರ್ಬೋದು, ಹೌದಾ, ಪ್ರೀತಿಯಲ್ಲಿ ಆಗಿರ್ಬೋದು ವೀಕ್ಷಕರೇ. ಇವು ನಾಲ್ಕು ನಾಲ್ಕರಲ್ಲಿ ನಿಮ್ಗೆ ಯಾರನ್ನಾದರೂ ವಶ ಆಗಬೇಕಂದ್ರೆ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರು ನಿಮಗೆ ವಶ ಆಗ್ತದೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ವೀಕ್ಷಕರೇ, ಇದು ಯಾವಾಗ ಮಾಡಬೇಕಂದ್ರೆ ವೀಕ್ಷಕರೇ, ಗುರುವಾರ ರಾಘವೇಂದ್ರನ ವಾರ ವೀಕ್ಷಕರೇ, ಸುಮಾರು ಹನ್ನೆರಡು ಗಂಟೆ ಸುಮಾರು ಈ ಒಂದು ಮಂತ್ರವನ್ನು ಮಾಡಬೇಕು ವೀಕ್ಷಕರೇ. ಹೌದಾ ವೀಕ್ಷಕರೇ? ಮಾಡಿಬಿಟ್ಟು ವೀಕ್ಷಕರೇ, ನೀವು ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಸುಮಾರನೇ ಸ್ನಾನ ಬೇಡ, ಕೈಕಾಲು ಮುಖ ತೊಳ್ಕೊಂಡು ವೀಕ್ಷಕರೇ, ನಿಮ್ಮ ಮನೆಯ ದೇವರನ್ನು ನೆನೆಸ್ಕೊಂಡು ನೀವು ಹಾಗೆ ಮಲಗಿ ವೀಕ್ಷಕರೇ. ಕೇವಲ ಈ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೀವು ಎಲ್ಲೇ ಇರಲಿ, ಯಾವ ಜಾಗದಲ್ಲಿ ಇದ್ದರೂ ಅವ್ರು ನಿಮಗೆ ಫೋನ್ ಮಾಡ್ತಾರೆ, ಇಲ್ಲ ಮೆಸೇಜ್ ಮುಖಾಂತರ ಅವ್ರು ನಿಮಗೆ ವಶ ಆಗ್ತಾರೆ ವೀಕ್ಷಕರೇ. ವಶ ಆಗ ವಶ ಆದ ನಂತರ ವೀಕ್ಷಕರೇ, ಅವರು ನಿಮ್ಮನ್ನು ಬಿಟ್ಟು ಬೇರೆ ಯಾರನ್ನು ನೋಡಬಾರ್ದು, ಮಾತಾಡಬಾರ್ದು. ಒಟ್ಟಿನಲ್ಲಿ ನಿಮ್ಮ ಕೈ ವಶದಲ್ಲಿ ಇರಬೇಕು ಅವರು. ನೀವು ಬಾ ಅಂದರೆ ಬರಬೇಕು, ಹೋಗಂದರೆ ಹೋಗಬೇಕು. ನೀವು ಹಾಕಿದ ಗೆರೆಯನ್ನು ದಾಟ ಬಾ ಹೋಗಬಾರ್ದು ಅವರು. ಹೌದಾ ವೀಕ್ಷಕರೇ? ವೀಕ್ಷಕರೇ, ಇಷ್ಟು ಹೇಳಿ ಈ ಒಂದು ಸಂಚಿಕೆಯನ್ನು ಮುಗಿಸ್ಬೇಕು ಅಂತ ಹೇಳ್ತೀನಿ ವೀಕ್ಷಕರೇ.
ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಎಲ್ಲ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿ ವೀಕ್ಷಕರೇ. ಹೌದಾ? ನಿಮ್ಮ ಯಾವುದೇ ಬೇರೆ ಬೇರೆ ಸಮಸ್ಯೆ ಇದೆ ವೀಕ್ಷಕರೇ, ಎಲ್ಲ ಸಮಸ್ಯೆಗೆ ನಮ್ಮ ಹತ್ರ ಆ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ, ನಿಮ್ಮೆಲ್ಲ ಸಮಸ್ಯೆಗೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟು ಹೇಳಿ ಈ ಒಂದು ಸಂಚಿಕೆ ಮುಗಿಸ್ತೀನಿ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.